ವಡಗೇರಾ ತಾಲೂಕಿನ ವಡಗೇರಾ ಗ್ರಾಮ ಪಂಚಾಯತ್ ನಲ್ಲಿ 27 ಗ್ರಾಮ ಪಂಚಾಯತ್ ಸದಸ್ಯರು ಇದ್ದಾರೆ. ಕಳೆದ 6 ತಿಂಗಳಿನಿಂದ ವಡಗೇರಾ ತಾಲೂಕಿನಲ್ಲಿ ಪಿಡಿಒ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ.
ಎಲ್ಲ ಮೆಂಬರ್ಗಳು ವಾರ್ಡ್ನಾಗ ಏನ್ ಸಮಸ್ಯೆ ಅದ, ಕುಡಿಯೋ ನೀರಿನ ಸಮಸ್ಯೆ ಅದ, ಲೈಟಿನ ಸಮಸ್ಯೆ ಅದ, ಎಲ್ಲ ಕ್ಲಿಯರ್ ಮಾಡಿಸ್ತಾರೆ ಅಂತ ಹೇಳಿ ಸಿಇಒ ಸಾಹೇಬ್ರು ಒಂದು ಮೀಟಿಂಗ್ ಇಟ್ರು.
ವಡಗೇರಾ ತಾಲೂಕಿನ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಸಿಬ್ಬಂದಿಗಳಿಗೆ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರುಗಳೊಂದಿಗೆ ನಿರ್ಲಕ್ಷ್ಯತನ ಮತ್ತು ಅಸಡ್ಡೆತನದಿಂದ ನಡೆದುಕೊಳ್ಳುತ್ತಾರೆ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಗೌರವ ಕೊಡದೆ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಡದೆ ತಮಗೆ ಇಷ್ಟ ಬಂದಂತೆ ನಡೆದುಕೊಳ್ಳುತ್ತಿದ್ದಾರೆ.
ಏನಂತಂದ್ರೆ, ನಮ್ಮ ವಾರ್ಡ್ನಾಗ ನಾವು ಜನದಿಂದ ಆರಿಸಿ ಬಂದ್ರೆ ನಾ ಇದೀವಿ, ನಾವು ಕೇಳ್ತೀವಿ. ಏನ್ ಕೇಳ್ತಾರೆ? ಏನಪ್ಪ ನೀವು ಆರಿಸಿ ಬಂದಿರಿ, ನೀವು ನೀವೇ ಕೆಲಸ ಉದ್ಯೋಗ ಕೆಲಸ ಮಾಡ್ಕೊಂತೀರಲ್ಲ, ನಮಗೆ ಹೇಳ್ತಾರ. ಒಂದು ಕೆಲಸ ಯಾರು ಮಾಡಿಲ್ಲ, ಮಾಡೋರು ಮಾಡ್ಯಾರ ಹೋದ್ರು.
ಪಂಚಾಯತ್ ಅಭಿವೃದ್ಧಿ ನೇಮಕ ಮಾಡಲಾಗಿದೆ.
ವಾರ್ಡಿನ ಒಂದು ಸಮಸ್ಯೆ ಬಂದು ಕೇಳಲ್ಲ, ಪಿಡಿಒ ಕೇಳಲ್ಲ, ಇಒ ಸಾಬ್ ಅಂದ್ರೆ ಮನೆ ಇಒ ಸಾಬ್ ಕೊಟ್ರ ಕೊಡ್ಸಲ್ಲ ಏನ್ರಿ?
ನೇಮಕಗೊಂಡ ಪಿಡಿಒಗಳು ನಿತ್ಯ ಗ್ರಾಮ ಪಂಚಾಯತ್ಗೆ ಬರಬೇಕು. ಪಂಚಾಯತ್ ಮಟ್ಟದಲ್ಲಿನ ಸದಸ್ಯರೊಂದಿಗೆ ಸೇರಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು.
ಒಂದು ಪಿಡಿಯೋಗ ತಾವೊಂದು ಅಭಿವೃದ್ಧಿ ತಾಲೂಕು ಅಭಿವೃದ್ಧಿ ಅಧಿಕಾರಿ ಒಂದು ಪಿಡಿಯೋ ಕರೆಸಿ ಮಾತಾಡಕ್ ಬರಲ್ಲನ್ರಿ ಎಲ್ಲ ಮೆಂಬರ್ ಇದಾರೆ.
ಗ್ರಾಮ ಪಂಚಾಯತ್ಗೆ ಬಂದು ಪಿಡಿಒ ಗ್ರಾಮ ಪಂಚಾಯತ್ನಲ್ಲಿ 1 ಅಥವಾ 2 ಗಂಟೆಗಳ ಮಾತ್ರ ಇದ್ದು ಹೋಗುತ್ತಾರೆ.
ಅಲ್ಲಿ ಸಭೆ ಕರ್ದಾರಿ, ಪಂಚಾಯತ್ದಾಗ ಸಭೆ ಕರ್ದಿಲ್ವ?
ಹಲವಾರು ಅನುದಾನಗಳು ಗ್ರಾಮ ಪಂಚಾಯತಿಗೆ ಬರುತ್ತಿದ್ದು, ಇವುಗಳ ಬಗ್ಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಭೆಯಲ್ಲಿ ಸರಿಯಾದ ರೀತಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮಾಹಿತಿ ನೀಡದೆ ಮತ್ತು ನಾವುಗಳು ಕೇಳಿದರೆ ಹಾರಿಕೆಯ ಉತ್ತರ ಕೊಟ್ಟು ಹೋಗುತ್ತಿದ್ದಾರೆ.
ಸರ್ ಒಂದು
ನಮಗೆ ಮಾಹಿತಿ ಇಲ್ಲದೆ ಇರುವುದರಿಂದ ಜನರು ಮನೆಗಳಿಗೆ ಬಂದು ನಮಗೆ ಛೀಮಾರಿ ಹಾಕಿ ಹೋಗುತ್ತಿದ್ದಾರೆ. ಈ ಬಗ್ಗೆ ಇಒ ಮತ್ತು ಸಿಒಗೆ ದೂರು ನೀಡಿದರೂ ಅಧಿಕಾರಿಗಳು ಪಿಡಿಒ ವಿರುದ್ಧ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು ಗ್ರಾಮ ಪಂಚಾಯತ್ನ ಸದಸ್ಯರು ಆರೋಪಿಸಿದರು.
ವಡಿಗೇರಿ ಗ್ರಾಮ ವಡಿಗೇರಿ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಯಾರಿಗೆ ಮರ್ಯಾದೆನೇ ಇಲ್ಲ ನೋಡ್ರಿ.
ಇಲ್ಲ, ನಾವ್ ಇಷ್ಟು ಮಂದಿ ಒಳಗ್ ಕುಂದ್ರಿಸ್ಬೇಕಾರೆ
ಸರ್.
ಯಾಕೆ ಹೋಗ್ಬೇಕ್ರಿ? ಯಾಕೆ ಹೋಗ್ಬೇಕಂತ ಏನಾದಪ್ಪ ನಿಮ್ ಸಮಸ್ಯೆ ಕೇಳ್ಬೇಕು.
ಮುಂದೆ ಕುಂತು ಸಾಲ ಮಾಡ್ಬೇಕ್ರ ಅದು ಪ್ರಾಬ್ಲಮ್ಗಳು.
ಅದಕ್ಕಂತ ಬಿಡು.
ಯಜ್ಞ ಬಂದ ಯಜ್ಞ ಬಂದ ಏನು?
ಒಂದೊಂದು ವಾರ್ಡ್ ಬಂದ ತಿಂಗಳ ಆಗ್ತೀವಿ.
ಅಲ್ಲ ರೀ ಸರ್,
ಈ ಒಂದ್ ತಿಂಗಳ ಆಯ್ತು ಕುಡಿಯೋ ನೀರು ಸಮಸ್ಯೆ.
ಇಲ್ಲ ಸರ, ಮೀಟಿಂಗ್ ಕರ್ದಾರೆ.
ಒಂದ್ ತಿಂಗಳ ತನಕ ಜಪ್ಪಿಂದ ಬಿಡ್ತಾರ ನಮ್ಮ ನೀರು, ಕುಡಿಯೋ ನೀರು.
ಏನ್ ಕರ್ದಾರೆ? ಮೀಟಿಂಗ್ ಕರ್ದಾರೆ. 17ನೇ ತಾರೀಕು ಮೀಟಿಂಗ್ ಕರ್ದಾರ.
ಯಾಕೆ ಸುಮ್ಕಿರ್ತಾರ?
ಕರೆದ ಮ್ಯಾಗ ಮೀಟಿಂಗ್ ತಾವ್ ಇಡ್ಬೇಕೇನ್ ಮಾಡ್ಬೇಕು?
ಸರ್, ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲ ಸಾರ್ವಜನಿಕರು ತಾಲೂಕ್ ಪಂಚಾಯತಿ ಬಂದಾರ, ಏನೋ ಸಮಸ್ಯೆ ಇದೆ, ಕುಡಿಯೋ ನೀರು ಸಮಸ್ಯೆ ಇದೆ ರೀ, PDO ಅವರು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತೇಳಿ ಬಂದು ಕುಂತಾರೆ. ಒಂದು 20-25 ಜನ ಬಂದಾರ. ನಾನು ಅದೇ ಈಗ ಅದಕ್ಕೆ ಅವ್ರು ಏನಂತಾರೆ, ಅರ್ಜಿ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ ರೀ, ಏನು ಇದು ಮಾಡ್ತಾ ಇಲ್ಲ ನೋಡ್ರಿ ಸರ್ ಅಂತ ಬಂದು ಕುಂತಾರೆ. ಯುವ ಸಾಬ್ರು ZP ಮೀಟಿಂಗ್ದಾಗ.
ನಮಸ್ಕಾರ ಸರ್. ಇಲ್ಲ ರೀ, ತಾಲೂಕು ಪಂಚಾಯ್ತಿ ಇದೆ.
ಹ್ಞೂ ಹಾಂ ಸರಿ ಸರ್. ಸರ್ ಇಲ್ಲಿ ಸರ್
ಹಾಂ ಹಾಂ
ವಡಗೇರದಾಗ ಇರಿ sir. Okay sir, okay okay sir. ಹಾಂ ಸರ್,
ಹಾಂ, ಹೌದು ಹೌದು ಸರ್.
ಓಕೆ ಸರ್, ಓಕೆ. ಈ ಕಡೆ ಬರ್ತೀರೇನು ಸರ್? TP ಬರ್ತೀರ ಬರ್ರಿ ಸರ್, ಕರ್ಲಿಕತ್ತಾರ ರೀ ಅವರು.
ಹೌದು, NRG ಮಾಡ್ತಾರೆ ಅವರು.
ಇಲ್ಲ ಸರ್, ಅಂದ್ರೆ GPಗೆ ಬಾ ಅಂತ ಹೇಳಿ ಸರ್.
ಈಗ ಬಂದಾರ ನಿಮ್ಮಲ್ಲಿ?
ಸರಿ, ಹಾಂ ಹಾಂ
ಸರ, ಗ್ರಾಮ ಪಂಚಾಯತಿಗೆ ಹೋಗಿ ರೆಸ್ಪೆಕ್ಟ್ ಇಲ್ಲ ಸರ್, ಇಲ್ಲಿಗೆ ಬಂದೀವಿ ನಾವು.
ಇಲ್ಲಿಗೆ ಬಂದೀವಿ ನಾವು, ಹಿಡ್ದ ಕುಂತು ಬಂದೀವಿ ಪಂಚಾಯತ್.
ಇಲ್ಲಿಗೆ ಬಾರಂತ ಹೇಳತ್ರಿ.
ಅಲ್ಲಿಗೆ ಮರ್ಯಾದಿಲ್ಲ ಸರ್, ಇಲ್ಲಿ ಹೋದ್ರು ಇಲ್ಲಿ ಬಂದೀವಿ ನಾವು.
ಅಂದಾಗಿರ್ತಾವ ಸರ್, ಲೊಕೇಶನ್ ಇರ್ತಾರೆ ಅಲ್ಲಿ.
ಓಕೆ ಸರ್, ಓಕೆ ಸರ್.
ನಾವೆಲ್ಲ ಮೆಂಬರ್ದವ್ರಿಗೆ ಕುಂದ್ರಿಸಿ ಎದ್ದು ಹೋಗ್ತಾರ ಅಂದ್ರೆ
ಆ ಲೊಕೇಶನ್ ಪ್ರಕಾರ ಇರ್ತಾವ ಇರಲ್ರಿ ಸರ್.
ಸರ್, ಅದೇ ನೋಡ್ತಾ ಇದ್ರೆ ಹೇಳ್ತಾರೆ ನೋಡ್ರಿ, ಈಗ ಸಮಸ್ಯೆ ಏನಾದ್ರು ಕುಡಿ ನೀರಿಂದು ಅದಕ್ಕೆ ಎಲ್ಲ ನೋಡ್ಲಾಕತ್ತೀವಿ.
ಮಾಡಕ್ಕಾಗಲ್ಲ, ಯಾರು ಮಾಡ್ತಾರ?
ಸರ್, ಸಮಸ್ಯೆ
ಏನ್ ಮಾಡ್ತಾರೆ?
ಸರ, ಒಂದು ನಿಮಿಷ. PDO ಸಾಹೇಬ್ರು ಬಂದು ವಡಗೇರಿಗೆ 6 ತಿಂಗಳ ಮ್ಯಾಗ ಐತ್ರಿ. 6-7 ತಿಂಗಳು ರನ್ನಿಂಗ್ ಐತ್ರಿ. ವಡಗೇರಿದ ಚರಂಡಿ ಒಳಗೊತ್ತ ಏನ್ ಸಮಸ್ಯೆ ಬಗೆಹರಿಸ್ಯಾರ, ಯಾವ ರೀತಿಯಲ್ಲಿ ಬಗೆಹರಿಸ್ಯಾರ ಅಂತ ತೋರಿಸ್ಕೊಡ್ತಾರೆ ಅವರೇ ಬಂದು.
ಇನ್ನೊಂದು ಈಗ ಒಂದು ಏನೇನು
ವಡಗೇರ ಗ್ರಾಮ ಪಂಚಾಯತಿಯ ಕೇಂದ್ರ ಸ್ಥಳವಾಗಿರ್ತಕ್ಕಂಥ ವಡಗೇರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜನಸಂಖ್ಯೆಯನ್ನು ಹೊಂದಿರುವುದರಿಂದ ತಾಲೂಕಾ ಕೇಂದ್ರ ಆಗಿ ಪರಿಗಣಿಸಿದರೂ ಕೂಡ ಇಂದು ವಡಗೇರಿಗೆ ನೀರಿನ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ತಾಲೂಕಾ ಪಂಚಾಯತ್ ಅಧಿಕಾರಿಗಳಾಗ್ಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಅದಕ್ಕಾಗಿ ಇನ್ನೂ ನೀರಿನ ಸಮಸ್ಯೆ ಜೀವಂತವಾಗಿ ಉಳಿದಿರುವುದರಿಂದ ಮುಂದಿನ ದಿನಮಾನಗಳಲ್ಲಿ ಬೇಸಿಗೆ ಕಾಲ ಆವರಿಸುವುದರಿಂದ ನೀರಿನ ಸಮಸ್ಯೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಭವಗೊಳ್ಳುವಂತ ಸಂದರ್ಭವಿದೆ. ಇಲ್ಲಿ ಈ ಒಂದು ಸಮಸ್ಯೆಯನ್ನು ಮುಂದಿನ ದಿನಮಾನಗಳಲ್ಲಿ ಉದ್ಭವಗೊಳ್ಳದಂತೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು.